KSET ಅನ್ನ ಕ್ವಾಲಿಫೈ ಮಾಡಿಕೊಂಡು Verification ಹೋಗ್ತಾ ಇದ್ದೀರಿ. ಈಗ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ನಿಮ್ಮ Verification ಸರಳವಾಗಿ ಸುಸೂತ್ರವಾಗಿ ನಡೀಲಿ ಅಂತ ಹಾರೈಸುತ್ತಾ, ಈಗ ಈ ವಿಡಿಯೋದಲ್ಲಿ ನಾವು ಯಾರ್ಯಾರು ಈಗ ಡೇಟ್ ಬಿಟ್ರಲ್ಲ, ಪದೇ ಪದೇ ಕೇಳ್ತೀರಿ ನೀವು, ಸರ್ ನಾವ್ ಯಾವಾಗ ಹೋಗ್ಬೇಕು, ನಮ್ದು ಹಿಂಗೈತಿ, ಆ ಸಮಸ್ಯೆ ಐತಿ, ಈ ಸಮಸ್ಯೆ ಐತಿ ಅಂತ ಹೇಳ್ತಾ ಇದ್ದಾರ. ಅವರಿಗೆ ಮತ್ತ ಜನರಲ್ ಆಗಿ ಕ್ವಾಲಿಫೈ ಆಗಿರುವಂತವ್ರಿಗೆ ಸ್ವಲ್ಪ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ, ಬೇಗ ಬೇಗ ಕೊಡ್ತೀನಿ. ಏನಂದ್ರ ನೋಡ್ರಿ, ಇವತ್ತು ಬಿಟ್ಟಿರೋಂಥದ ಇದು, ಸರಿನಾ? ಕರ್ನಾಟಕ ರಾಜ್ಯದ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ವಿಕಲಚೇತನ ಅಭ್ಯರ್ಥಿಗಳ ದಾಖಲಾತಿ ಪರಿಶೀಲನೆ ಕುರಿತು ಇದು ಈಗ ಬಂದ ಮಾಹಿತಿ. ವಿಕಲಚೇತನ ಜನರಲ್ನವ್ರದ್ದು ಐತಿ, ಮುಂದೆ ಜನರಲ್ನವ್ರದ್ದು, ನೆಕ್ಸ್ಟ್ ಎಲ್ಲಾ ಕಾಸ್ಟ್ದವ್ರದ್ದು ಕ್ಯಾಟಗರಿ ವೈಸ್ ಯಾವಾಗ ಏನು ಎಲ್ಲ ಹೇಳುತ್ತ, ಸರಿನಾ? ಕ್ಯಾಟಗರಿ ಅವ್ರದ್ದು ಐತಿ. ಈಗ ಇವ್ರದ್ದು ಮೊದ್ಲು ನೋಡೋಣ. ಕರ್ನಾಟಕ ರಾಜ್ಯದ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ವಿಕಲಚೇತನ ಅಭ್ಯರ್ಥಿಗಳಿಗೆ ದೈಹಿಕ ವಿಕಲಚೇತನದ ವಿಶೇಷ ಪ್ರವರ್ಗದ ಕೋಟಾದ ಅಡಿಯಲ್ಲಿ ಅರ್ಹತೆ ಗಳಿಸಿರುವ ಅಭ್ಯರ್ಥಿಗಳು, ಕೋಟಾದ ಅಡಿಯಲ್ಲಿ ಅರ್ಹತೆ ಗಳಿಸಿರುವ ಅಭ್ಯರ್ಥಿಗಳು ದಾಖಲಾತಿಗಳ ಪರಿಶೀಲನೆಗೆ ಸಂಬಂಧ ಪರಿಶೀಲನೆಗೆ ಅನುಬಂಧ ಎರಡರಲ್ಲಿ ಸೂಚಿಸಿರುವ ಎಲ್ಲಾ ಅಗತ್ಯ ನೋಡ್ರಿ, ಎಲ್ಲಾ ಅಗತ್ಯ ದಾಖಲೆಗಳ ಜೊತೆಯಲ್ಲಿ ಈ ಕೆಳಗೆ ವಿವರಿಸಿರುವ ಪ್ರಮಾಣ ಪತ್ರಗಳನ್ನ ತೆಗೆದುಕೊಂಡು, ಇದರ ಜೊತೆಗೆ ಮತ್ತೆ ಕೆಳಗೆ ಈಗ ಒಂದಿಷ್ಟು ಡಾಕ್ಯುಮೆಂಟ್ಸ್ ಅನ್ನ ಹೇಳ್ಯಾರ, ಅವನ್ ತೆಗೆದುಕೊಂಡು ಅಂತ ವಿಕಲಚೇತನರ ಅಭ್ಯರ್ಥಿಗಳಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ನಿಗದಿಪಡಿಸಿದ, ಈಗ ಈಗ ನೋಡ್ತಾ ಇದೀವಲ್ಲ, ಇದ ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವ ದಿನಾಂಕದಂದು ಅಂದ್ರ ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು, ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಇದು ಮತ್ತು ಈ ದಿನದಂದು ಮಾತ್ರ ಕಡ್ಡಾಯವಾಗಿ ಹಾಜರಾಗಿರಬೇಕಾಗುತ್ತದೆ. ಅಂದ್ರ ನಿಮ್ದು ರಿಜಿಸ್ಟರ್ ನಂಬರ್ ಪ್ರಕಾರ, ನಿಮ್ಮ ಹೆಸರು ನಿಮ್ ರಿಜಿಸ್ಟರ್ ನಂಬರ್ ಪ್ರಕಾರ ಎಂಟನೇ ತಾರೀಕಿಗೆ ಹಾಜರಾಗ್ಬೇಕ, ಒಂಬತ್ತನೇ ತಾರೀಕಿಗೆ ಹಾಜರಾಗ್ಬೇಕ ಅಂತ ಕೊಟ್ರ ಅವಾಗ ನೀವು ಹಾಜರಾಗಬೇಕು. ಅಂದ್ರ ಅನುಬಂಧ ಎರಡರಲ್ಲಿ ಅಂತಂದ್ರ ಒಂದನೇ ವಿಡಿಯೋ ಈಗ ಯಾರ್ಯಾರು ಏನೇನು ತಗೊಂಡು ಹಾಜರಾಗಬೇಕು ಅಂತ ಅನುಬಂಧ ಎರಡರ ಬಗ್ಗೆ ಡಿಸ್ಕಷನ್ ಮಾಡಿ ಹಿಂದಿನ ವಿಡಿಯೋದೊಳಗ, ಪ್ರೀವಿಯಸ್ ವಿಡಿಯೋದೊಳಗ ಐತಿ. ಅದು ಏನಾರ ಗೊತ್ತಿಲ್ಲ ಅಂದ್ರೆ ಅನುಬಂಧದ ಬಗ್ಗೆ ಅದನ್ನ ನೋಡ್ಕೊಳ್ಳಿ, ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡೀನಿ. ನೀವು ಓದ್ಕೊಂಡ್ರೆ ಅರ್ಥ ಆಗ್ಲಿಲ್ಲ ಅಂದ್ರೆ ನಾ ಕರೆಕ್ಟ್ ಎಕ್ಸ್ಪ್ಲೇನ್ ಮಾಡೀನಿ, ನೋಡ್ಕೊಳ್ಳಿ ಒಂದ್ಸರಿ.
ಗಮನಿಸಿ, ಆಯಾ ವಿಷಯಗಳ ದಾಖಲೆಗಳ ಪರಿಶೀಲನೆಗೆ ಈಗಾಗಲೇ ಪ್ರಕಟಿಸಿರುವ, ಇದನ್ನ ನೋಡ್ರಿ, ಈಗಾಗಲೇ ಪ್ರಕಟಿಸಿರುವ ದಿನಾಂಕದಂದು ಹಾಜರಾಗುವಂತಿಲ್ಲ. ಪರ್ಸನ್ ವಿತ್ ಡಿಸೆಬಿಲಿಟಿ ಅವರು ಈ ದಿನಾಂಕದಂದು ಹಾಜರಾಗುವಂತಿಲ್ಲ. ವಿಕಲಚೇತನ ಅಂತಂದ್ರ ಇದು ಪರ್ಸನ್ ವಿತ್ ಡಿಸೆಬಿಲಿಟಿ. ಈ ವರ್ಡ್ನು ಕರೆಕ್ಟ್ ಆಗಿ ಅರ್ಥ ಆಗಿರಲ್ಲ ನಿಮಗ. ಅಂದ್ರ ಒಂದಿಷ್ಟು ಜನಕ್ಕೆ ಆಗಿರಲ್ಲ, ಒಂದಿಷ್ಟು ಜನ ಆಗಿ ಆಗಿರತ್ತ, ಮತ್ತೆ ಎಲ್ರಿಗೆ ಅಂತಲ್ಲ, ಅದಕ್ಕೆ ಹೇಳ್ತಾ ಇದೀನಿ. ಪರ್ಸನ್ ವಿತ್ ಡಿಸೆಬಿಲಿಟಿ ಅವರು. ವಿಶೇಷ ಚೇತನ ಅಭ್ಯರ್ಥಿಗಳ ಪರಿಶೀಲನೆಗಾಗಿ ನಿಗದಿಪಡಿಸಿರುವ ದಿನಾಂಕದಂದೇ ಇತರ ಎಲ್ಲಾ ಶೈಕ್ಷಣಿಕ ಹಾಗೂ ಇತರೆ ಮೀಸಲಾತಿ ದಾಖಲೆಗಳನ್ನ ಪರಿಶೀಲಿಸಲಾಗುತ್ತದೆ. Verification ಅವತ್ತ ನಡೆಯುತ್ತ ಅಂತ. ನೆಕ್ಸ್ಟ್, ಅಭ್ಯರ್ಥಿಗಳು ಈ ವಿಶೇ ವಿಕಲಚೇತನ ಅಭ್ಯರ್ಥಿಗಳು ಕಡ್ಡಾಯವಾಗಿ ಈ ಕೆಳಗಿನ ದಾಖಲೆಗಳನ್ನ ಸಲ್ಲಿಸಬೇಕು. ಏನೇನಂದ್ರ KSET ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಭರ್ತಿ ಮಾಡಿ ಅಂತಿಮವಾಗಿ ಸಲ್ಲಿಸಿರುವ ಪ್ರತಿ, ಅಪ್ಲಿಕೇಶನ್ ಫಾರ್ಮ್, ಇದು application form, U D I D card ಮತ್ತು ಅಭ್ಯರ್ಥಿಯ ಭಾವಚಿತ್ರ. ಮಾನ್ಯ ಇರುವ ಅಭ್ಯರ್ಥಿಯ ಭಾವಚಿತ್ರವುಳ್ಳ ಯಾವುದಾದರೂ ಒಂದು ಗುರುತಿನ ಚೀಟಿ, driving licence, passport, Aadhaar card, PAN card, ಚುನಾವಣಾ ಗುರುತಿನ ಚೀಟಿ, ಈ ತರ ಯಾವ್ದಾದ್ರು ಒಂದು ಕೊಡ್ಬೇಕು. ಭಾವಚಿತ್ರ ನೋಡ್ರಿ ಏನೇನ್ ಬೇಕು ಅಂತ. ಅಪ್ಲಿಕೇಶನ್ ಫಾರ್ಮ್ ಬೇಕು, ಭಾವಚಿತ್ರ, ಗುರುತಿನ ಚೀಟಿ. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ, ಇದನ್ನ ನೋಡ್ರಿ, ಯಾವುದೇ ಸರ್ಪ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಂಬಂಧಪಟ್ಟ ವಿಕಲಚೇತನ ವಿಕಲ ಸಂಬಂಧಪಟ್ಟ ವಿಕಲತೆಯ ಕ್ಷೇತ್ರದಲ್ಲಿ ಸಕ್ಷಮರಾದ ವೈದ್ಯರು ನೀಡುವ ವೈದ್ಯಕೀಯ ಪ್ರಮಾಣ ಪತ್ರ. ನೀವು ಕಣ್ಣಿನ ತೊಂದರೆ ಉಳ್ಳವರಾಗಿದ್ರಂದ್ರ ಕಣ್ಣಿನ ಡಾಕ್ಟರ್ ಕಡೆ ಅಂತ ಪ್ರಮಾಣ ಪತ್ರ ತಗೊಂಡಿರ್ಬೇಕು ಅಂತ. ಯಾವುದೇ ಅಂತ ಹೇಳ್ಯಾರ, ಕರ್ನಾಟಕ ರಾಜ್ಯದಲ್ಲಿನ ಯಾವುದೇ ಡಿಸ್ಟಿಕ್ ಹಾಸ್ಪಿಟಲ್ ಅಂತ ಹೇಳಿಲ್ಲ, ಯಾವುದೇ ಹಾಸ್ಪಿಟಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಂತಂದಾರ. ನೆಕ್ಸ್ಟ್, ಕಿವುಡುತನ ಸಮಸ್ಯೆಯಿಂದ ಬಳಲುತ್ತಿರುವ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ, ಮೈಸೂರು ನಿಮಾನ್ಸ್, ಬೆಂಗಳೂರು ಮಣಿಪಾಲ್ ಆಸ್ಪತ್ರೆ, ಸರ್ಕಾರಿ ವಾಕ್ ಮತ್ತು ಶ್ರವಣ ಸಂಸ್ಥೆ ಲಿಂಗರಾಜಪುರಂ ಬೆಂಗಳೂರು ಇಲ್ಲಿಂದ ಪಡೆದ P S E R brain space ರೆಸ್ಪಾನ್ಸ್, ಇತ್ತೀಚಿನ ಪಿ ಟಿ ಎ ಮತ್ತು B R A audiometry report ಶ್ರವಣ ಮಾಪನದ ವರದಿಯನ್ನ ಸಲ್ಲಿಸಬೇಕು ಹಾಗೂ ಅನುಬಂಧ ಎರಡರಲ್ಲಿ ಸೂಚಿಸಿರುವ ಎಲ್ಲಾ ಅಗತ್ಯ ದಾಖಲೆಗಳು. ಅರ್ಹ ಅಭ್ಯರ್ಥಿಗಳು ದಾಖಲ ದಾಖಲಾತಿಗೆ ಸಮಯದಲ್ಲಿ ಸಲ್ಲಿಸಬೇಕಾದ ದಾಖಲೆಗಳು ಅಂತಂತಂದು ನಮ್ದು ವಿಡಿಯೋ ಐತಿ ಹಿಂದಲ್ದು. ಈ ಅನುಬಂಧ ಎರಡರ ಬಗ್ಗೆ ಸ್ವಲ್ಪ ಏನಾರ ಡೌಟ್ ಇತ್ತಂದ್ರ ಹೋಗಿ ನೋಡ್ಕೊಳ್ಳಿ, ಅದನ್ನ ನಿಮ್ಗೆಲ್ಲ ಪೂರ್ತಿ ಅರ್ಥ ಆಗುತ್ತ. ನೆಕ್ಸ್ಟ್, ನೀವು ವಿಕಲಚೇತನರ ಅಭ್ಯರ್ಥಿಗಳ ದಾಖಲೆ ಪರಿಶೀಲನೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಹದಿನೆಂಟನೇ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಸಮಯ ಬೆಳಿಗ್ಗೆ ಹತ್ತರಿಂದ, ಅಂದ್ರೆ ವರದಿ ಮಾಡಿಕೊಳ್ಳುವ ಸಮಯ ಒಂಬತ್ತು ಮೂವತ್ತು ಅಂತ ಹೇಳ್ಯಾರ. ನೀವು ಒಂಬತ್ತು ಮೂವತ್ತಕ್ಕೆ ಇಲ್ಲಿರ್ಬೇಕು. ಹದಿನೆಂಟನೇ ರಸ್ತೆ ಸಂಪಿ ಹದಿನೆಂಟನೇ ಅಡ್ಡ ರಸ್ತೆ, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಇದು five six double zero one two number ನೋಡ್ರಿ. ಹೆಲ್ಪ್ ಲೈನ್ ನಂಬರ್ ಐತಿ. ಒಂದ್ ಇನ್ನೇನ್ರ ಸ್ವಲ್ಪ ಡೌಟ್ ಇತ್ತಂದ್ರ ಫೋನ್ ಮಾಡ್ರಿ, ಹೆಲ್ಪ್ ಲೈನ್ ನಂಬರ್ ಐತಿ, ಕಾಲ್ ಮಾಡ್ರಿ, ಇಲ್ಲ ಮೇಲ್ ಮಾಡ್ರಿ. ವೆಬ್ಸೈಟ್ ಐತಿ, ವೆಬ್ಸೈಟ್ಗೆ ವಿಸಿಟ್ ಕೊಡ್ರಿ. ಸ್ವಲ್ಪ ಅಲ್ಲಿ ದಾಖಲೆಗಳನ್ನ ಏನೇನ್ ಸಲ್ಲಿಸಬೇಕು ಏನು ಅಂತಂತಂದು ಪ್ರವೇಶ ಅಂತ ಒಂದು ಇದೈತ್ ನೋಡ್ರಿ, ಅಲ್ಲಿ ಹೋಗಿ ಪ್ರವೇಶ ಅಂತ ಇದ್ದಲ್ಲೇ ಕ್ಲಿಕ್ ಮಾಡ್ರಿ. ನಿಮ್ಗ KSET ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲಾ ಮಾಹಿತಿನೂ ಇರುತ್ತಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ, ನೀವು ನೋಡ್ಕೊಳ್ಳಿ ಏನಾದ್ರು ಡೌಟ್ ಇದ್ರೆ ಒಂದಿಷ್ಟು. ನೆಕ್ಸ್ಟ್ ಇದನ್ನ ನೋಡ್ರಿ, ಅನುಬಂಧ ಒಂದು, ಎಲ್ಲಾ ಅಭ್ಯರ್ಥಿಗಳು ಯಾವ ಅಭ್ಯರ್ಥಿಗಳು ಯಾವಾಗ ಯಾವಾಗ ಹಾಜರಾಗಬೇಕು, ಯಾವ ವಿಷಯದ ಅಭ್ಯರ್ಥಿಗಳು ಎಂದು ಹಾಜರಾಗಬೇಕು ಅದನ್ನ ನೋಡ್ರಿ. KSET ಎರಡ್ ಸಾವಿರದ ಇಪ್ಪತ್ತೈದರ ಅರ್ಹ ಅಭ್ಯರ್ಥಿಗಳ ಮೂಲ ದಾಖಲೆಗಳ ಪರಿಶೀಲನೆಯ ವೇಳಾಪಟ್ಟಿ, date, subject, forenoon session, afternoon session. ಅಂದ್ರೆ ಇದು morning nine thirty to one thirty, ಇದು afternoon session two thirty to four thirty P M. ನೋಡ್ರಿ, ಫಸ್ಟ್ ನೀವು ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಕನ್ನಡ ಇರುತ್ತಾ. Slot number, serial number, serial number from one to serial number from six fifty eight, ಒಂದರಿಂದ ಆರ್ನೂರ ಐವತ್ತೆಂಟು ಇರುವ ಅಭ್ಯರ್ಥಿಗಳು ಕನ್ನಡ ಅಭ್ಯರ್ಥಿಗಳು ಇಂದು ಹಾಜರಾಗಬೇಕು. ಮಧ್ಯಾಹ್ನ ಯಾರು ಅಂದ್ರ ಮ್ಯಾನೇಜ್ಮೆಂಟ್ ವಿಷಯದವರು ಒಂದರಿಂದ ಎರಡ್ ನೂರ ಐವತ್ನಾಲ್ಕು ಸೀರಿಯಲ್ ನಂಬರ್ ಇರೋರು ಹಾಜರಾಗಬೇಕು. ವಿಕಲಚೇತನರನ್ನ ಯಾವಾಗ ಹೇಳ್ಯಾರ ಡೇಟ್, ಆ ಡೇಟ್ಗೆ ಹಾಜರಾಗಬೇಕು. ಬೇರೆಯವರು ಕನ್ನಡ ಮತ್ತು ಮ್ಯಾನೇಜ್ಮೆಂಟ್ನವರು ಈ ದಿನಾಂಕದಂದು ಹಾಜರಾಗ್ರಿ. ನೆಕ್ಸ್ಟ್ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಕಾಮರ್ಸ್.
ಒಂದರಿಂದ ಆರ್ನೂರು. ನೆಕ್ಸ್ಟ್ ಕಾಮರ್ಸ್ ಐತೆ ಅವತ್ತ ಆರ್ನೂರ ಒಂದರಿಂದ ಒಂದ್ ಸಾವಿರದ ಮೂರ್ನೂರ ತೊಂಬತ್ಮೂರು. ಬಹಳ ಬಹಳ ಜನ ಇರೋದ್ರಿಂದ ಕಾಮರ್ಸ್ನವರಿಗೆ ಎರಡು ಸ್ಲಾಟ್ ಅನ್ನು ಇಟ್ಕೊಂಡ್ಬಿಟ್ರ. ನೆಕ್ಸ್ಟ್ ಇಂಗ್ಲಿಷ್ನವರು ಒಂದರಿಂದ ಆರ್ನೂರ ಐವತ್ತೊಂಬತ್ತು. ನೆಕ್ಸ್ಟ್ ಅದೇ ದಿನ ಮಧ್ಯಾಹ್ನ ಎರಡನೇ ತಾರೀಕು ಹನ್ನೆರಡನೇ ತಿಂಗಳ ಅದೇ ದಿನ ಮಧ್ಯಾಹ್ನ ಪೊಲಿಟಿಕಲ್ ಸೈನ್ಸ್ದವರು ಒಂದರಿಂದ ಐದ್ನೂರ ಐವತ್ತರವರೆಗೆ ಸೀರಿಯಲ್ ನಂಬರ್ ಹೊಂದಿರೋರು ಹಾಜರಾಗಬೇಕು. ನೆಕ್ಸ್ಟ್ ಮೂರನೇ ತಾರೀಕಿಗೆ ಹಿಸ್ಟ್ರಿ ಮತ್ತು ಲೈಬ್ರರಿ ಲೈಬ್ರರಿ ಅಂಡ್ ಇನ್ಫಾರ್ಮೇಶನ್ ಸೈನ್ಸ್ದವರು ಒಂದರಿಂದ ಒಂದೂರ ಎಂಟು, ಹಿಸ್ಟ್ರಿಯವರು ಒಂದು ಒಂದರಿಂದ ಏಳ್ನೂರ ನಲ್ವತ್ಮೂರು ಮಾರ್ನಿಂಗ್ ಸೆಷನ್ನು. ಇನ್ನು ಮ್ಯಾಥಮೆಟಿಕಲ್ ಸೈನ್ಸ್ದವ್ರು ನೋಡ್ರಿ ಮೂರನೇ ತಾರೀಕು ಒಂದರಿಂದ ಐದ್ನೂರ ಐವತ್ತೆಂಟು ಸೀರಿಯಲ್ ನಂಬರ್ ಹೊಂದಿರುವಂತವ್ರು ಹೋಗ್ಬೇಕು. ನೆಕ್ಸ್ಟ್ ನಾಲ್ಕನೇ ತಾರೀಕು ಸೋಷಿಯಾಲಜಿ, ಜಿಯೋಗ್ರಫಿ, ಹಿಂದಿ ಅವರಿಗೆ ಒಂದರಿಂದ ಈ ಸೀರಿಯಲ್ ನಂಬರ್ ಇರುವಂತವ್ರು ಹೋಗುವುದು. ಮಧ್ಯಾಹ್ನ ಸೆಷನ್ದೊಳಗ mass communication and journa journalism, psychology, social work, law ಇಷ್ಟು ಎಲ್ಲರಿಗೂ ಮತ್ತ Sanskrit, Urdu, public administration, computer science and application ಈ ಎಲ್ಲ ಅಭ್ಯರ್ಥಿಗಳು. ಎಕನಾಮಿಕ್ಸು, ಎಜುಕೇಶನ್ ಮಾರ್ನಿಂಗ್ ಸೆಷನ್ ಇವ್ರು ಇದು ಮಾರ್ನಿಂಗ್ ಸೆಷನ್ನು ನಾಲ್ಕನೇ ತಾರೀಕು ಇವರೆಲ್ಲ ಮಾರ್ನಿಂಗ್ ಅಟೆಂಡ್ ಆಗ್ಬೇಕು, ಇವರು ಆಫ್ಟರ್ನೂನ್ ಅಟೆಂಡ್ ಆಗ್ಬೇಕು. ನೆಕ್ಸ್ಟ್ ಐದನೇ ತಾರೀಕು ನೋಡ್ರಿ ಫಿಸಿಕಲ್ ಎಜುಕೇಶನ್, ಫಿಸಿಕಲ್ ಸೈನ್ಸ್ದವರು ಒಂದರಿಂದ ಒಂದೂರ ಹದಿನೆಂಟು, ಒಂದರಿಂದ ಮೂರ್ನೂರ ಇಪ್ಪತ್ತರವರು. ನೆಕ್ಸ್ಟ್ ಆಫ್ಟರ್ನೂನ್ ಸೆಷನ್ನು ಒಂದರಿಂದ ಏಳ್ನೂರ ಎಂಬತ್ತೊಂದು ಲೈಫ್ ಸೈನ್ಸ್ದವ್ರು ಅಟೆಂಡ್ ಆಗ್ಬೇಕು. ಆರನೇ ತಾರೀಕು ಕೆಮಿಕಲ್ ಸೈನ್ಸ್ ಒಂದರಿಂದ ಐದ್ನೂರ ನಲವತ್ತು. ಆಫ್ಟರ್ನೂನ್ ಯಾವ್ದಾವ್ದು ಇರುತ್ತಂದ್ರ environmental science, home science, electronic electronic science, earth science, women studies, performing arts, music, visual arts. ಇವು ಕಡಿಮೆ ಅದಾವು, ಅದಕ್ಕ ಜಾಸ್ತಿಯನ್ನ ಇಲ್ಲಿ ತಗೊಂಡ್ಬಿಟ್ರ ಆರನೇ ತಾರೀಕಿಗೆ. ಹ್ಮ್ ಇದಿಷ್ಟು ಅಂದ್ರ ಆರು ಆರನೇ ತಾರೀಕಿನವರೆಗೂ ನಿಮ್ದು Verification ನಡೆಯುತ್ತಾ. ಎಂಟನೇ ತಾರೀಕು, ಒಂಬತ್ತನೇ ತಾರೀಕು ಅಂಗವಿಕಲರು ಮತ್ತು ಯಾರು? S C A, S C B, S C C ಅವರು, ಎ ಬಿ ಸಿ ಈ ದಿನಾಂಕದಂದು ಹಾಜರಾಗ್ರಿ ಅಂತ ಹೇಳ್ಯಾರ. ಈ ದಿನಾಂಕದಂದು ಹಾಜರಾಗ್ರಿ. I hope this information is useful for you. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.